ಹಾಗಾಗಿ ಇವತ್ತು ಬಂದ್ವಿ ಮುಂದಕ್ಕೆ.
ಫುಲ್ ಕ್ಲಾಸ್ ನಮ್ಮಿಬ್ರು.
ತುಂಬಾ ಚಂದ ಚಂದ ನಾನು ಡ್ರೆಸ್ ಎಲ್ಲ
ಹೊಟ್ಟೆ ಉರ್ಕೊಂಡು ಶಾಪ ಹಾಕಿದ್ರು. ನನ್ನ ಅರ್ನಿಂಗ್ಸ್ ಅನ್ನ ನಾನು ಇವತ್ತು ರಿವೀಲ್ ಮಾಡಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಹನ್ನೊಂದು ಕಾಲು. ಹೊರಗಡೆ ಹೊರಟಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಇವತ್ತು ಲೇಟೇ ಆಗೋಯ್ತು, ಬೇಗನೆ ಹೊರಡಬೇಕಿತ್ತು. ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ಪಾಪುಗೆ ಇವತ್ತು ಹಾಫ್ ಡೇ ಇದೆ ಸ್ಕೂಲು, ಅವ್ನು ಬರುವಷ್ಟರಲ್ಲಿ ಬರಬೇಕು. ಹಾಗಾಗಿ ಅಕ್ಕ ತಂಗಿ ನಮ್ಮನೆಯವರು ಮೂರು ಜನ ಹೋಗ್ತಾ ಇದ್ದೀವಿ. ಪಾಪು ಬಂದ್ಮೇಲೆ ಹೋಗ್ಬೋದಿತ್ತು, ಹೋದ್ರೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಅಲ್ಲೇ ಶುರು ಮಾಡ್ತಾನೆ. ಏನು ಕೂಡ ಬೇಕಾಗಿರುವಂಥದ್ದನ್ನು ತಗೊಳ್ಳೋದಿಲ್ಲ. ಅವನ ಹೊಟ್ಟೆಗೆ ತಿನ್ನೋದು, ಬಟ್ಟೆ ಆ ಥರ ತಗೊಳ್ಳೋದಿಲ್ಲ, ಬರೇ ಆಟಿಕೆ ಸಾಮಾನು. ಹಾಗಾಗಿ ಪಾಪುನ ಬಿಟ್ಬಿಟ್ಟು ಹೋಗೋದು ಅಂತ ಅಲ್ವಾ ರೀ?
ಹ್ಮ್ ಅವ್ನಿಗೆ ಆಟಿಕೆ ಸಾಮಾನು ತಂದು ತರೋದಷ್ಟೇ ಕ್ರೇಜು, ತಂದ ನಂತರ ಆಟ ಆಡೋದು ಕ್ರೇಜ್ ಇರೋದಿಲ್ಲ.
ಹಾಂ ತನ್ನ ಹಾಂ ಇದು ಒಂದು ವಿಚಾರ. ಇನ್ನೂ ಒಂದು ಏನಂತಂದರೆ, ನಮ್ಮ ಮನೆಯಲ್ಲಿ ಎಷ್ಟು ಆಟಿಕೆ ಸಾಮಾನಿದೆ ಅವನಂತ ಅವನ ಹತ್ರ ಅಂತಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಏನಂತಂದ್ರೂ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿಯಷ್ಟು ಆಟದ ಸಾಮಾನನ್ನು ಅವ್ನು ಆಟ ಆಡಿದ್ದಾನೆ. ಯಾವಾಗ್ಲೂ ಕೂಡ ಅಂದರೆ ಒಂದ್ಸಾರಿ ತರ್ತಾನೆ, ಒಂದಿನ ಆಡ್ತಾನೆ, ಇಡ್ತಾನೆ. ಎಲ್ಲ ಚೀಲ ತುಂಬಿ ತುಂಬಿ ಅಂದರೆ ಗುಜ್ರಿಗೆಲ್ಲ ಕೊಟ್ಬಿಟ್ಟಿದ್ದೀವಿ ಈ ಥರ. ಇವಾಗ್ಲೂ ಒಂದಿಷ್ಟು ಅಕ್ಕ ಇಲ್ಲಿ ತಂದು ತುಂಬಿಟ್ಟಿದ್ದಾರೆ.
ಇತ್ತೀಚೆಗೆ ಏನಾದ್ರು ತಂದ್ರೆ ಅದು ಮನೆಗೆ ಬರುವವರಿಗೆ ಮಾತ್ರ ಕ್ರೇಜ್ ಇರ್ತದೆ, ಮನೆಗೆ ಬಂದ ನಂತರ ಕ್ರೇಜ್ ಇರೋದಿಲ್ಲ.
ಹಾಂ, ಮನೆಗೆ ಬಂದ ನಂತರ ಆಟನೇ ಆಡೋದಿಲ್ಲ ಅವನು. ಅಲ್ಲಿ ಹಠ ಮಾಡಿ ತಗೊಳ್ತಾನೆ, ಮುನ್ನೂರಾದ್ರೂ ಸರಿ ಐದುನೂರಾದ್ರೂ ಸರಿ, ಆಮೇಲೆ ಆಟ ಆಡೋದಿಲ್ಲ. ಈ ಥರ ಬನ್ನಿ ಹೊರಡುವ ಹೊರಡುವ ರೀ.
ಹ್ಮ್.
ಅಕ್ಕ ರೆಡಿನಾ ಅಂತ ನೋಡ್ಕೊಂಡು ಬರ್ತೀನಿ.
ಮನೆಯಿಂದ ಹೊರಟ್ವಿ. ನಮ್ಮನೆಯವರು ಗಾಡಿನ ಸ್ವಲ್ಪ ದೂರದಲ್ಲಿ ಇಟ್ಟಿದ್ರು. ಇಬ್ರುನು ನಡ್ಕೊಂಡ್ ಬಂದು ಗಾಡಿ ಹತ್ತಿ ಕುಂತಿದೀವಿ. ಇವಾಗ ಮೊದ್ಲಿಗೆ ಎಲ್ಲಿಗೆ ಹೋಗೋದು ಅಂತ ಮಾತಾಡ್ಕೊಳ್ತಾ ಇದ್ವಿ. ಆಯಿಷಾಗೆ ಹೋಗುವ ಅಂತ ಅನ್ಕೊಂಡ್ವಿ. ಅಲ್ಲಿ ಕುರ್ತಾ ಎಲ್ಲ ತುಂಬಾ ಚೆನ್ನಾಗಿ ಸಿಗ್ತದೆ. ಮೊದ್ಲಿಗೆ ಅಲ್ಲಿ ಹೋಗಿ ನೋಡೋಣ, ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ಬೇರೆ ಎಲ್ಲಾದ್ರೂ ಹೋದ್ರೆ ಆಯ್ತು ಅಂತ ಮಾತಾಡ್ಕೊಂಡು ಹೊರಟ್ವಿ. ಇವತ್ತು ಹಾಫ್ ಡೇ ಸ್ಕೂಲ್ ಇರೋದ್ರಿಂದ ಬೇಗನೆ ಬರ್ಬೇಕು, ಹಾಗಾಗಿ ಇವತ್ತು ಬೇಗ ಬೇಗನೆ ಖರೀದಿ ಕೂಡ ಮಾಡಿದ್ವಿ. ಆಯಿಷಾ ಬಂದ್ಬಿಟ್ಟು ಈ ಆಯಿಷಾ ಗಾರ್ಮೆಂಟ್ಸ್ ಅಂತ ಇದೆ ಈ ಶಾಪ್ ಹೆಸರು ಆಯ್ತಾ. ಇದ್ ಬಂದು ಮಾಸ್ತಿ ಕಟ್ಟೆ ಹತ್ರ ಇರುವಂತದ್ದು. ಮಾಸ್ತಿ ಕಟ್ಟೆ ಮಹಾಲಕ್ಷ್ಮಿ ಸ್ಟೋರ್ ಇದೆ ಅಲ್ವಾ, ಅದ್ರದ್ದು ಎದುರುಗಡೆನೆ ಇದೆ. ಮೊದ್ಲಿಗೆ ಅಕ್ಕ ಇಲ್ಲಿ ಸೈಡ್ ಕಟ್ ಕುರ್ತಾ ನೋಡ್ತಾ ಇದ್ರು. ಅಕ್ಕಗೆ ಗಿಫ್ಟ್ ಕೊಡೋದಕ್ಕೆ ಒಂದ್ ಎರಡ್ ಕುರ್ತಾ ಬೇಕಾಗಿತ್ತಂತೆ. ಹಾಗೆ ಅಕ್ಕಗೂ ಕೂಡ ಬೇಕು ಅಂತ ನೋಡಿದ್ರು ಸೈಡ್ ಕಟ್ ಕುರ್ತಾ ಎಲ್ಲಾನು. ಸೈಡ್ ಕಟ್ ಅಲ್ಲಿ ಯಾವ್ದು ಕೂಡ ಸೆಲೆಕ್ಟ್ ಆಗ್ಲಿಲ್ಲ. ನಂತರ ಅನಾರ್ಕಲಿನಲ್ಲಿ ನೋಡಿದ್ರು, ಈ ಅಂಬ್ರೆಲಾ ಕುರ್ತಾ ಬರ್ತದಲ್ವಾ ಅದ್ರಲ್ಲಿ ನೋಡಿದ್ರು. ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು, ಹಾಗೆ ವರ್ತ್ ಇತ್ತು ಕೂಡ. ಅಂದ್ರೆ ಕೆಲವೊಂದು ಕಡೆ ತೀರಾ ಕಾಸ್ಟ್ಲಿ ಹೇಳ್ತಾರೆ, ಇಲ್ಲಿ ಆ ತರ ಅಲ್ಲ. ಸೀರೆ, ಈ ಡ್ರೆಸ್ಗಳು ಪ್ರತಿಯೊಂದೂನು ಕೂಡ ಸಿಗ್ತದೆ ಇಲ್ಲಿ. ಹಾಗೆ ತುಂಬಾ ಒಳ್ಳೆಯವರು ಕೂಡ. ನಾವ್ ಯಾವಾಗ ಹೋದಾಗ್ಲೂನು ಇಲ್ಲಿ ಕಸ್ಟಮರ್ ಇರ್ತಾರೆ. ಪುಟ್ಟ ಅಂಗಡಿ ಆದ್ರೂನು ತುಂಬಾ ಜನ ಇರ್ತಾರೆ ಯಾವಾಗ ಹೋದಾಗ್ಲೂನು. ಇವತ್ತೂನು ಅಷ್ಟೇನೆ ಆ ಕಡೆ ಜನ ಇದ್ರು. ಹಾಗೆ ನಮ್ದು ಖರೀದಿ ಆಗ್ತಾ ಇದ್ದ ಹಾಗ್ಲೇ ಇನ್ನ ಒಂದಿಷ್ಟ್ ಜನ ಬಂದಿದ್ರು. ಅಕ್ಕ ಎಲ್ಲಾ ಈ ತರ ಹಿಡ್ದು ಹಿಡ್ದು ನೋಡ್ತಾ ಇದ್ರು. ಅಲ್ಲಿ ಮಿರರ್ ಇತ್ತು, ಹಾಗಾಗಿ ನಂತರ ಇದ್ ಯಾವ್ದು ಕೂಡ ಅಷ್ಟು ಲೈಕ್ ಆಗ್ಲಿಲ್ಲ. ಮತ್ತೆ ಸ್ವಲ್ಪ ಬೇರೆ ಪೀಸ್ ಇದ್ರೆ ತೆಗೀರಿ ಅಂತ ಹೇಳಿದ್ವಿ. ನಂತರ ಬೇರೆ ಡ್ರೆಸ್ ಪೀಸ್ ಅನ್ನ ತೋರ್ಸಿದ್ರು. ಇದು ಒಂದ್ ಲೈಕ್ ಆಗಿತ್ತು. ಅಕ್ಕ ಇಲ್ಲಿ ಮೂರ್ ಕುರ್ತಾ ತಗೊಂಡ್ರು, ಮೂರು ಕೂಡ ಕಾಟನ್ ಕುರ್ತಾನೆ, ಚೆನ್ನಾಗಿದೆ. ಎರಡು ಗಿಫ್ಟ್ ಕೊಡೋದಕ್ಕೆ ಅಂತ ತಗೊಂಡ್ರು, ಇನ್ನ ಒಂದು ಅವರಿಗೆ ಅಂತ ತಗೊಂಡಿರುವಂತದ್ದು. ಪ್ಯಾಕಿಂಗ್ ಮಾಡ್ಬಿಟ್ಟು ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಕುರ್ತಾ ಸೆಟ್ ನೋಡ್ದೆ, ನನ್ಗೆ ಸೆಟ್ ಬೇಕಿತ್ತು ಅಂತ ಹೇಳಿ. ಆದ್ರೆ ಕಾಟನ್ ಇರ್ಲಿಲ್ಲ ಇಲ್ಲಿ, ಸಿಲ್ಕ್ ಅಲ್ಲೆಲ್ಲ ಇತ್ತು. ಕಾಟನ್ ಇನ್ನ ಒಂದ್ ವೀಕ್ ಬಿಟ್ ಬರ್ತದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದೆರಡ್ ಪೀಸ್ ನೋಡ್ದೆ ಅಷ್ಟೇನೆ, ನನ್ ನನ್ಗೆ ಯಾವ್ದು ಕೂಡ ಅಷ್ಟ್ ಲೈಕ್ ಆಗ್ಲಿಲ್ಲ. ಹಾಗೆ ಅಲ್ಲಿಂದ ಹ್ಮ್ ಬಂದ್ವಿ ಮುಂದಕ್ಕೆ. ಮಲ್ಲಿಕಾರ್ಜುನ್ ಹೋಗುವ, ಅಲ್ಲಿ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು.
ಶಾಪಿಂಗ್ ಈ ವಿಡಿಯೋನಾರು ನನ್ನ ಮಗ ನೋಡ್ರೆ ನಮ್ಮನ್ನೆಲ್ಲ ಜಪ್ ಜಪ್ ಆಗ್ತಾನೆ
ಎಲ್ಲ ಹೋಗಿರಿ.
ರೀ. ನಾಳೆಗೆ ಫುಲ್ ಕ್ಲಾಸ್ ನಮ್ಮಿಬ್ರು.
ಅವ್ನು ನೋಡ್ದೊಳಗೆ ಯಾರು ಒಬ್ರು ನೋಡ್ಬಿಟ್ರೆ ನೋಡು ಮೊಬೈಲಲ್ಲಿ, ಅವಾಗ ಅವ್ನು ಕಾಣುದಿಲ್ಲ,
ಹ್ಮ್
ಹಾ ಹಾ
ಎದುರುಗಡೆ ಬರ್ತದೆ.
ಅಂದ್ರೆ ಒಂದೊಂದ್ಸರಿ ನೋಟಿಫಿಕೇಶನ್
ಹಾ ಹಾ
ನೋಡ್ಬಿಟ್ರೆ ಬರುದಿಲ್ಲ, ಒಂದ್ ಸರ್ತಿ ನೋಡ್ರೆ ಬರುದಿಲ್ಲ.
ಬಂದ್ಬಿಡ್ತದೆ.
ಹೌದೌದು.
ಆ ನೋಟಿಫಿಕೇಶನ್ ಬಂದ್ಬಿಡ್
ಹಾ, ಒಂದ್ಸಲ ನೋಡ್ಬಿಟ್ರೆ ಅಡ್ಡಿಲ್ಲ, ಮತ್ತೆ ಬರುದಿಲ್ಲ.
ಇಲ್ಲಿಂದ ಸೀದಾ ಇವಾಗ ಮಲ್ಲಿಕಾರ್ಜುನ್ ಹೊರಟ್ವಿ. ಮಲ್ಲಿಕಾರ್ಜುನ್ ಹತ್ರ ಬಂದು ತಲುಪ್ತ್ವಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಇದೆ ಆಯ್ತಾ. ಗಾಡಿ ಎಲ್ಲ ಪಾರ್ಕಿಂಗ್ ಮಾಡ್ಬಿಟ್ಟು ಹಾಗೆ ನಾವು ಮಲ್ಲಿಕಾರ್ಜುನ್ ಒಳಗಡೆ ಹೋದ್ವಿ ಶಾಪಿಂಗ್ ಮಾಡೋದಕ್ಕೆ. ಆ, ಇಲ್ಲಿ ಮೊದ್ಲಿಗೆ ಕುರ್ತಾ ಸೆಟ್ ಅನ್ನ ನೋಡ್ತಾ ಇದ್ವಿ ನಾವು. ಈ ಕುರ್ತಾ ಸೆಟ್ ಅಲ್ಲಿ ಕೆಲವೊಂದು ಕಲರ್ ಇಷ್ಟ ಆಗಿತ್ತು, ಆದ್ರೆ ಕಾಟನ್ ಅಲ್ಲಾಗಿತ್ತು ಅದು. ಈ ತರ ಕಾಟನ್ ಅಲ್ಲಿ ಕೆಲವೊಂದು ಕಲರ್ ಇಷ್ಟನೇ ಆಗ್ತಾ ಇರ್ಲಿಲ್ಲ. ನನ್ಗೆ ಕಾಟನ್ ಸೆಟ್ಟೇ ಬೇಕಿತ್ತು. ನಂತರ ಡೈಲಿ ವೇರ್ ಮಾಡೋದಕ್ಕೂ ಕೂಡ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಈ ವೈಟ್ ಎಲ್ಲ ಟೂ ತೌಸಂಡ್ ಈ ತರ ಇತ್ತು. ಇವೆಲ್ಲ ಸಿಲ್ಕ್ ಆಗಿತ್ತು. ನನ್ಗೆ ಸಿಲ್ಕ್ ಬೇಡವಾಗಿತ್ತು, ಅಂದ್ರೆ ತುಂಬಾ ಚಂದ ಚಂದ ಕಲರ್ ಎಲ್ಲ ಇತ್ತಲ್ವಾ, ಅವೆಲ್ಲ ಸಿಲ್ಕ್ ಆಗಿತ್ತು ಈ ತರ. ಹ್ಮ್ ಅಂತೂನು ಒಂದನ್ನ ಸೆಲೆಕ್ಟ್ ಮಾಡ್ಕೊಂಡೆ ನಾನು. ಹೋಗಿದ್ದಕ್ಕೆ ಮತ್ತೆ ವಾಪಸ್ ಬರ್ಬಾರ್ದು ಅಂತ ನಾನ್ ಹೇಳ್ತಾ ಇದ್ದೆ ಅವ್ರ ಹತ್ರ, ಏನು ಅಷ್ಟೊಂದು ಕಲರ್ಸೇ ಇಲ್ವಲ್ಲ ಅಂತ. ಅವ್ರು ಹೇಳ್ತಾ ಇದ್ರು ಹಬ್ಬ ಆಗಿತ್ತಲ್ವಾ, ಹಾಗಾಗಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಶಾಪಿಂಗ್ ಮಾಡ್ಬಿಟ್ಟು ಅಂತ ಹೇಳ್ತಾ ಇದ್ರು ಅವ್ರುನು. ಹೊಸ ಹೊಸ ಸ್ಟಾಕ್ ಗಳೆಲ್ಲ ಬರ್ತಾ ಇರ್ತದೆ, ಆದ್ರೆ ನಾವು ಹೋದಾಗ ಸ್ವಲ್ಪ ಖಾಲಿ ಆಗಿತ್ತು ಅಂತ ಅನ್ಸ್ತು. ಅಂದ್ರೆ ನನಗ್ ಬೇಕಾಗಿದ್ ಬಜೆಟ್ ಅಲ್ಲಿ ಸಿಗ್ಲಿಲ್ಲ. ಎಲ್ಲ two thousand, two thousand five hundred, ಒಂದೂವರೆ, ಒಂದು ಎಂಟ್ನೂರು ಈ ತರದ್ರಲ್ಲೆಲ್ಲ ಇತ್ತು. ಸೀದಾ ಮನೆ ಕಡೆನೆ ಹೊರಟ್ವಿ. ಮನೆಯಲ್ಲಿ ಅಡ್ಗೆ ಬೇರೆ ಮಾಡಿರ್ಲಿಲ್ಲ ನಾವು, ಹಾಗಾಗಿ ಮನೆಗ್ ಬಂದಿದ್ದೆ. ಅಕ್ಕ ಡ್ರೆಸ್ ಎಲ್ಲ ಇನ್ನೊಮ್ಮೆ ನೋಡ್ತಾ ಇದ್ರು. ಆ ಚೆನ್ನಾಗಿತ್ತು. ಇವೆಲ್ಲ ಕಾಟನ್ ಕುರ್ತಾ.
ಅಕ್ಕ ತಗೊಂಡಿದ್ ಮೂರುನು ಅಕ್ಕ ಎಲ್ಲ ಈ ತರ ಹಿಡ್ದ್ಬಿಟ್ಟು ನೋಡ್ತಾ ಇದ್ರು. ನಾನು ಆವಾಗ್ಲೇ ಹೇಳಿದ್ದೆ ಎರಡ್ ಗಿಫ್ಟ್ ಕೊಡೋದಕ್ಕೆ ಅಂತ, ಒಂದು ಅಕ್ಕಗೆ ಅಂತ ತಗೊಂಡಿರುವಂತದ್ದು. ಆಯಿಗೆ ನಾನು ಡ್ರೆಸ್ ಎಲ್ಲ ತೋರ್ಸ್ಬಿಟ್ಟು ಹಾಗೆ ಮೇಲ್ಗಡೆ ಕೂಡ ಬಂದೆ. ಅಕ್ಕ ಸ್ವಲ್ಪ ದಿನದ ಹಿಂದೆ ಒಂದು ಕುರ್ತಾ ಸೆಟ್ ತಗೊಂಡಿದ್ರು ಆಯ್ತಾ. ಅದ್ ಆ, ಇವಾಗ ತೋರ್ಸ್ತಾ ಇದ್ದಾರೆ. ನಾನ್ ತಗೊಂಡಿರೋದು ಅಕ್ಕ ತಗೊಂಡಿರೋದು ಸ್ವಲ್ಪ ಸೇಮ್ ಇದೆ. ನಾನ್ ತಗೊಂಡಿರೋದು ಸ್ವಲ್ಪ ಡಾರ್ಕ್ ಇದೆ ಅಷ್ಟೇನೆ. ಆ ಈ ಬಟ್ಟೆ ಎಲ್ಲ ಮುಟ್ಟಿ ನೋಡ್ತಾ ಇದ್ರು.
ನಾನೊಂದು ಕುರ್ತಾ ಸೆಟ್ ತಗೊಂಡಿದ್ದೀನಿ. ತುಂಬಾ ದಿನದ ಆಸೆ ಆಗಿತ್ತು ಒಂದು ಸೆಟ್ ತಗೋಬೇಕು ಅಂತ ಹೇಳ್ಬಿಟ್ಟು. ಇದೇ ಸೆಟ್ಟು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಳ್ಬೇಕು. ಇದು ಎಮ್ ಸೈಜು, ಎಸ್ ಸೈಜು ಸಿಗೋದು ಕಷ್ಟ. ಇದು ಬಂದು ಪ್ಯಾಂಟು, ಇದು ಬಂದು ದುಪ್ಪಟ, ಕಾಟನ್ ದುಪ್ಪಟ. ಇದು ಬಟ್ಟೆನೂ ಕಾಟನ್ನೇ, ಚೆನ್ನಾಗಿದೆ ಅಲ್ವಾ ರೀ? ಬಟ್ಟೆನೂ ಕಾಟನ್ನೇ. ಇದಕ್ಕೆ ಸೆವೆನ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ಲ? ಏನಂದ್ರೆ ಫ್ರಂಟ್ ಅಲ್ಲಿ ಮಿರರ್ ವರ್ಕ್ ಹಾಕಿದ್ದಾರೆ, ಅಲ್ಲಿ ನೋಡ್ಲೇ ಇಲ್ಲ ನಾನು, ಅದು ಒಂದೇ ಬೇಜಾರು.
ಇರ್ಲಿ, ಚಂದ ಅದ.
ಚುಚ್ಚುದಿಲ್ಲನಾ?
ಇಲ್ಲ.
ಇದೆ.
ನನ್ ಮಗನ್ಗೆ ಪ್ರೈಸ್ ಸಿಕ್ಕಿದೆ ಇವತ್ತು ಕಂಪ್ಯೂಟರ್ ಎಕ್ಸಾಮ್ ಅಲ್ಲಿ ಆಯ್ತಾ. ಅವ್ನ್ ತುಂಬಾ ಖುಷಿಯಿಂದ ಬಂದ್ಬಿಟ್ಟು ತೋರಿಸ್ತಾ ಇದ್ದ. ಕಂಪ್ಯೂಟರ್ ಎಕ್ಸಾಮ್ ಅಲ್ಲಿ ಮೂರನೇ ರ್ಯಾಂಕ್ ಬಂದಿದ್ದಾನ ಬಂದಿದ್ದಾನಂತೆ. ಅದ್ರ ಮೇಲೆ ಬರ್ಕೊಂಡಿದ್ದೆ. ವಿಡಿಯೋ ಮಾಡಿ ಸಣ್ಣ ಪಪ್ಪ ಫೋಟೋ ತೆಗೀರಿ ಅಂತೆಲ್ಲ ಮೇಲ್ಗಡೆ ಬಂದು ತೋರಿಸ್ತಾ ಇದ್ದ. ಡ್ರೆಸ್ ಚೇಂಜ್ ಮಾಡ್ಲಿಲ್ಲ, ಸ್ಕೂಲ್ ಡ್ರೆಸ್ ಅಲ್ಲೇ ಬಂದಿದ್ದಾನೆ. ಅವನಿಗೆ ತುಂಬಾ ಖುಷಿ ಆಯ್ತು, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದ. ಅವ್ರ ಮಮ್ಮಿ ಹೇಳ್ತಾ ಇದ್ರು, ಕೊಡು ನಾನು ಇಡ್ತೀನಿ, ನೀನ್ ಮುರ್ದ್ ಕಿರ್ದ್ ಹಾಕುವೆ ಅಂತ ಹೇಳ್ತಾ ಇದ್ರು ಪಾಪುಗೆ. ಹಂಗೂನು ಇವತ್ತೊಂದ್ ಕಾಮಿಡಿ ಆಗಿತ್ತು ಆಯ್ತಾ. ನಾನ್ ಹೇಳ್ದೆ ಪಾಪುಗೆ, ಮಗ್ನೆ ನೀನು ಪ್ರೈಸ್ ಎಲ್ಲ ತಂದಿದ್ಯಲ್ಲ, ಸ್ವೀಟ್ ಕೊಡ್ಸೋದಿಲ್ವಾ ಚಿಕ್ಕಮ್ಮಂಗೆ ಅಂತ ಕೇಳ್ದೆ. ನಾನ್ ಕೇಳಿದ್ದೇನೆ ಅವ್ರ ಚಿಕ್ಕಪ್ಪಗೆ, ಸಣ್ಣ ಪಾಪ ಬನ್ನಿ ಬೇಕ್ರಿಗೆ ಹೋಗುವ ಅಂತ ಕರಿತಾ ಇದ್ದ ಮಧ್ಯಾಹ್ನನೇ. ಅದು ಸಂಜೆಗೆ ಕರ್ಕೊಂಡ್ ಹೋಗ್ತೀನಿ ಮಗ್ನೆ ಅಂತ ಹೇಳಿದ್ರು. ಹ್ಮ್ ಬಿಸ್ಲಲ್ವಾ, ವಿಪರೀತ ಬಿಸ್ಲಿದೆ, ಸಂಜೆ ಹೋಗುವ ಅಂತ ಹೇಳಿದ್ರು. ನಮ್ಮನೆ ಹತ್ರಕ್ಕೆ ಮಂಗ ಬಂದಿತ್ತು, ನನ್ ಮಂಗನ್ ನೋಡ್ತಾ ಇದ್ದೆ. ಅಷ್ಟ್ರಲ್ಲಿ ಇಬ್ರುನು ಚಿಕ್ಕಪ್ಪ ಮಗ ಬೇಕ್ರಿಗೆ ಹೋಗ್ಬಿಟ್ಟು ಸ್ವೀಟು ಜ್ಯೂಸು ಎಲ್ಲ ತಗೊಂಡ್ ಬಂದ್ರು. ನಮ್ದೇ ದುಡ್ಡಲ್ಲಿ ನಮ್ಗೆ ಪಾರ್ಟಿ ಕೊಡ್ಸಿದಾನೆ ಇವತ್ತು ನನ್ ಮಗ.
ರಾತ್ರಿ ಹತ್ತುವರೆ ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವಾಗ ಟೂ ಡೇಸ್ ಆಯ್ತು, ಪ್ರತಿದಿನ ಹತ್ತುವರೆಗೆನೆ ಕಿಚನ್ ಇಂದ ಆಚೆ ಬರ್ತಾ ಇದ್ದೀನಿ. ಕೆಲವೊಂದಿನ ಲೇಟ್ ಆಗ್ತದೆ. ಇವತ್ತು ನಮ್ಮನೆಯವರು ಸ್ವಲ್ಪ ಬೇಗನೆ ಬಂದಿದ್ರು, ಒಂಬತ್ತು ಗಂಟೆಗೆಲ್ಲ ಬಂದಿದ್ರು. ಒಂದೊಂದೇ ಟಾಪಿಕ್ ಒಂದೊಂದೇ ಟಾಪಿಕ್ ಅಂತ ಡಿಸ್ಕಷನ್ ನಡೀತಾ ಇತ್ತು, <laughs> ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ನನಗೊಂದೆರಡು ಕಾಮೆಂಟ್ ಇತ್ತು, ಇದಕ್ಕೆ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ.
ಇದಕ್ಕೆ ರಿಲೇಟೆಡ್ ಆಗಿ ಒಂದು ಎರಡ್ ಮೂರ್ ಜನ ನನ್ಗೆ ಕೇಳಿದ್ರು, ಹಾಗಾಗಿ ಇದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ವಿದ್ಯಾ ಅವ್ರೆ, ನೀವು ತುಂಬಾ ಸಣ್ಣ ಆಗ್ತಿದ್ದೀರಾ ಅನ್ಸುತ್ತೆ, ವೀಕ್ ಆಗ್ತಿದ್ದೀರಾ, ಚೆನ್ನಾಗಿ ತಿನ್ನಿ, ಸ್ವಲ್ಪ ಗುಂಡ್ ಗುಂಡ್ಗಾಗಿ ನಮ್ಗೆ ಖುಷಿ ಆಗುತ್ತೆ, ಸಣ್ಣ ಇದ್ರೆ ಬೇಜಾರಾಗತ್ತೆ ಅಂತ ಹೇಳ್ತಾ ಇದ್ದಾರೆ ವ್ಯೂವರ್ಸ್ ಒಬ್ರು. ಇದಕ್ಕೆ ರಿಲೇಟೆಡ್ ಆಗಿ ಒಂದ್ ಎರಡ್ ಮೂರ್ ಕ್ವಶನ್ ಬಂದಿತ್ತು. ನೀವು ತುಂಬಾ ದಿನ ಬಿಟ್ಕೊಂಡು ನನ್ನನ್ನ ನೋಡಿದಕ್ಕೆ ನಿಮ್ಗೆ ಹಾಗನ್ಸ್ತೋ ಅಥವಾ ನಾನು ವೀಕ್ ಆಗಿದ್ದೀನೋ ಗೊತ್ತಿಲ್ಲ. ಒಂದು ಟೂ ತ್ರೀ ಡೇಸ್ ಹಿಂದೆಲ್ಲ ನನ್ಗೆ ಸ್ವಲ್ಪ ಹೊಟ್ಟೆ ನೋವು ಇತ್ತು, ಒಂದು ಟೂ ಡೇಸ್ ಇತ್ತು. ಹಾಗಾಗಿನೋ ಗೊತ್ತಿಲ್ಲ ನನ್ಗೆ, ಅಂದ್ರೆ ಈ ಪಿ ಸಿ ಓ ಎಸ್ ಇಂದ ನನ್ಗೆ ಸ್ವಲ್ಪ ಪೇನ್ ಕಾಣಿಸ್ಕೊಂಡಿತ್ತು, ಅದ್ರಿಂದನೋ ಏನೋ ಗೊತ್ತಿಲ್ಲ. ಅಂದ್ರೆ ನನ್ಗೆ ಆ ಪೇನ್ ಬಂದಾಗ ಊಟ ತಿಂಡಿ ಎಲ್ಲ ಸೇರೋದಿಲ್ಲ. ಅಂದ್ರೆ ಹೆವಿ ಪೇನ್ ಅಂತ ಇರ್ಲಿಲ್ಲ, ಆದ್ರೂನು ಪೇನ್ ಇತ್ತು, ಅದ್ರಿಂದನೂ ಏನೋ ಗೊತ್ತಿಲ್ಲ. ಟೂ ಡೇಸ್ ನನ್ಗೆ ಊಟ ತಿಂಡಿ ಸರಿಯಾಗಿ ಆಗ್ಲಿಲ್ಲ ಅಂತಂದ್ರೆ ನಾನು ವೀಕ್ ಆಗ್ತೀನಿ. ಇನ್ನ ಒಂದ್ ಏನಂತಂದ್ರೆ ನಾನ್ ಬೆಳಿಗ್ಗೆ ಎರಡು ದೋಸೆ ತಿಂತೀನಿ ಆಯ್ತಾ. ನನ್ಗೆ ಅಂದ್ರೆ ಬೆಳಿಗ್ಗೆ ತಿಂಡಿ ದೋಸೆ ಎಲ್ಲ ಮಾಡಿದಾಗ ನನ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಏನೇ ಮಾಡಿದ್ರು ನಾನು ಸ್ವಲ್ಪನೇ ತಿನ್ನೋದು. ಏನ್ ಮಾಡ್ತೀನಿ ಅಂತಂದ್ರೆ ಡೈರೆಕ್ಟ್ ಮತ್ತೆ ಮಧ್ಯಾಹ್ನನೇ ಊಟ ಮಾಡ್ತೀನಿ, ನಂತರ ರಾತ್ರಿ ಊಟ ಮಾಡ್ತೀನಿ. ಮಧ್ಯದಲ್ಲಿ ಏನು ಫ್ರೂಟ್ಸು ಇಂಥದ್ದೆಲ್ಲ ತಿನ್ನೋದಿಲ್ಲ. ಆ ಹಾಗಾಗಿ ಅಂದ್ರೆ ಆ ಥರ ಎಲ್ಲ ತಿಂದ್ರೆ ಸ್ವಲ್ಪ ದಪ್ಪ ಆಗ್ತಿದ್ನೇನೋ, ಟ್ರೈ ಮಾಡೋಣ ಆಯ್ತಾ, ಏನಾದ್ರೂ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದ್ ವಾರ ಹತ್ತು ದಿನ ಟ್ರೈ ಮಾಡ್ತೀನಿ, ಆಮೇಲೆ ಸುಮ್ಮನೆ ಆಗ್ತೀನಿ. ಸ್ವಲ್ಪ ದಿನದ ಹಿಂದೆ ರಾಗಿ ನೀರೆಲ್ಲ ಮಾಡಿ ಕುಡಿತಾ ಇದ್ದೆ, ಇತ್ತೀಚೆಗೆ ಅದನ್ನು ಕೂಡ ಬಿಟ್ಟಿದ್ದೀನಿ. ನೋಡೋಣ, ದಪ್ಪ ಆಗೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಆಯ್ತಾ. ಹಾಗೆ ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ದಾರೆ, ಪ್ಲೀಸ್ ನಿಮ್ಮ ಯೂಟ್ಯೂಬ್ ಅರ್ನಿಂಗ್ಸ್ ಹೇಳಿ ಅಂಡ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಹೇಳಿ ಪ್ಲೀಸ್ ಅಂತ ಹೇಳಿದ್ದಾರೆ. ನೀವು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಅನ್ನ ಕೇಳಿದ್ರೆ ನಗಬಹುದು. ಯೂಟ್ಯೂಬ್ ಅರ್ನಿಂಗ್ಸ್ ಅಂತೂ ಒಂದು ವರ್ಷ ಆಯ್ತು ಹತ್ತತ್ರ, ಏನಿಲ್ಲ ನನ್ಗೆ, ಅರ್ನಿಂಗ್ಸೇ ಇಲ್ಲ. ಅದೇನೋ ಗೊತ್ತಿಲ್ಲ, ಯಾರ ಬಾಯಿ ಹರಕೆಯಿಂದ ಹಾಗಾಯ್ತು, ಯಾರ ಶಾಪದಿಂದ ಹಾಗಾಯ್ತೋ ಗೊತ್ತಿಲ್ಲ ಸ್ನೇಹಿತರೆ.
ಕೆಲವೊಬ್ರು ಹೊಟ್ಟೆ ಉರ್ಕೊಂಡು ಶಾಪ ಹಾಕೋರು ಇರ್ತಾರೆ.
ಕೆಲವೊಬ್ರು ಹೊಟ್ಟೆ ಉರ್ಕೊಂಡು ಶಾಪ ಹಾಕಿದವರು ಕೂಡ ಇದ್ದಾರೆ, ದುಡ್ಡು ಕಣ್ಮೇನ್ ಬಂದಿದೆ ಹಂಗೆ ಹಿಂಗೆ ಅಂತೆಲ್ಲಾನು. ಇರ್ಲಿ, ಅದೆಲ್ಲ ಅವ್ರವ್ರ ತನ ತೋರಿಸ್ತದೆ ವಿನಃ ನಮ್ದೇನಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂದ ಯೂಟ್ಯೂಬ್ ಅರ್ನಿಂಗ್ಸ್ ಅನ್ನೋದು ಏನೂ ಕೂಡ ಇಲ್ಲ ನನ್ಗಂತೂ. ನಾನು ಎರಡು ತಿಂಗಳಕ್ಕೆ ಮೂರ್ ತಿಂಗಳಕ್ಕೆ ಪೇಮೆಂಟ್ ತಗೊಳ್ತಾ ಇದ್ದೀನಿ. ಅದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗ್ಬಿಟ್ಟು ಎರಡು ತಿಂಗಳಕ್ಕೆ ಮೂರ್ ತಿಂಗಳಕ್ಕೆ ಪೇಮೆಂಟ್ ತಗೊಳ್ತಾ ಇರುವಂತದ್ದು. ತಿಂಗಳಿಗೆ ಮೂವತ್ತ್ ಮೂರು ಡಾಲರು, ಇಪ್ಪತ್ತು ಡಾಲರು, ನಲ್ವತ್ತು ಡಾಲರು ಈ ತರ ಎಲ್ಲ ಅರ್ನಿಂಗ್ಸ್ ಆಗ್ತಾ ಇದೆ. ಅಂದ್ರೆ ನಾನು ಕಂಟಿನ್ಯೂ ವಿಡಿಯೋ ಹಾಕ್ತಾ ಇಲ್ಲ, ರೆಗ್ಯುಲರ್ ಆಗಿ ವಿಡಿಯೋ ಹಾಕೋದಕ್ಕಾಗ್ತಾ ಇಲ್ಲ.
ಅದು ಒಂದು ರೀಸನ್ ಇದೆ ಆಯ್ತಾ. ಮುಂಚೆಲ್ಲ ನಾನು ಕಂಟಿನ್ಯೂ ವಿಡಿಯೋ ಹಾಕ್ತಾ ಇದ್ದೆ, ಇವಾಗ ವಿಡಿಯೋ ಹಾಕ್ತಾ ಇಲ್ಲ, ಇದು ಕೂಡ ಒಂದು ರೀಸನ್ ಇದೆ.
ಡೈಲಿ ವಿಡಿಯೋಸ್ ಯಾರು ಹಾಕ್ತಾರೆ ನೋಡಿ, ಅವ್ರಿಗೆ ಯೂಟ್ಯೂಬ್ ಇಂದ ರೆಕಮೆಂಡೇಶನ್ ಜಾಸ್ತಿ ಸಿಗ್ತದೆ. ವಾರಗಟ್ಟಲೆ ಗ್ಯಾಪ್ ಮಾಡಿದ್ರೆ, ಹದಿನೈದು ದಿನ ಗ್ಯಾಪ್ ಮಾಡಿದ್ರೆ ಅವ್ರದ್ದು ರೆಕಮೆಂಡೇಶನ್ ಆಟೋಮೆಟಿಕ್ ಡೌನ್ ಮಾಡ್ತದೆ. ಈಗಿಂದಲ್ಲ, ಮೊದಲಿಂದನೂ ಅದೇ ತರ ರೂಲ್ಸ್ ಇದೆ ಯೂಟ್ಯೂಬಲ್ಲಿ.
ಹ್ಮ್ ಆದ್ರೂನು ಇವಾಗ ನಾನ್ ನೋಡಿದ ಪ್ರಕಾರ ಸಾಮಾನ್ಯವಾಗಿ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಅಂದ್ರೆ ತುಂಬಾ ಕಡಿಮೆ ವ್ಯೂಸ್ ಬರ್ತಾ ಇದೆ. ಎಲ್ಲೋ ಒಂದು ಸ್ವಲ್ಪ ಜನಕ್ಕೆ ಮಾತ್ರ ವ್ಯೂಸ್ ತುಂಬಾ ಬರ್ತಾ ಇರುವಂತದ್ದು. ಇವಾಗೆಲ್ಲ ಯೂಟ್ಯೂಬಿಗೆ ಬಂದು ನಾನು ಅರ್ನಿಂಗ್ಸ್ ಮಾಡ್ತೀನಿ ಅಂತಂದ್ರೆ ಕಷ್ಟನೇ ಸ್ನೇಹಿತರೆ. ಒಂದು ಇನ್ನ ಒಂದೇನಂತಂದ್ರೆ ಇದು ಒಂಥರ ಪ್ಲಾಟ್ಫಾರ್ಮ್ ಹೇಗೆ ಅಂತಂದ್ರೆ ಒಂಥರ ಲಕ್ಕು ನಾನ್ ಅನ್ಕೊಂಡಿದ್ ಪ್ರಕಾರ. ಕೆಲವರು ಎಷ್ಟು ಎಫರ್ಟ್ ಹಾಕಿದ್ರು ಕೂಡ ವ್ಯೂಸ್ ಆಗೋದಿಲ್ಲ, ಇನ್ನ ಕೆಲವರು ಏನೇ ವಿಡಿಯೋ ಮಾಡಿ ಹಾಕಿದ್ರು ಕೂಡ ಅವರಿಗೆ ಒಳ್ಳೆ ವ್ಯೂಸ್ ಬರ್ತದೆ. ಈ ತರ ನಾನ್ ನೋಡಿದ ಪ್ರಕಾರ ನನ್ಗೆ ಲಕ್ ಅಂತಾನು ಕೈ ಹಿಡ್ದಿಲ್ಲ. ನನ್ ಎಷ್ಟು ಅಂದ್ರೆ ವಿಡಿಯೋ ಹಾಕಿದೀನೋ ಅದಕ್ಕೆ ತಕ್ಕಂತಹ ಪ್ರತಿಫಲ ಮುಂಚೆ ಎಲ್ಲ ಸಿಕ್ಕಿದೆ. ಇನ್ನ ಒಂದೇನಂತಂದ್ರೆ ಶ್ರೀಮಂತರ ಲೈಫ್ ಅನ್ನ ನೋಡೋದಕ್ಕೂ ಬಡವರ ಲೈಫ್ ಅನ್ನ ನೋಡೋದಕ್ಕೂ ಕೂಡ ಒಂದು ವ್ಯತ್ಯಾಸ ಇರ್ತದೆ. ತುಂಬಾ ಜನ ಈ ಶ್ರೀಮಂತಿಕೆನ ಇಂಥದ್ದನ್ನೇ ನೋಡೋದಕ್ಕೆ ಇಷ್ಟಪಡ್ತಾರೆ. ನಾನು ನೋಡಿದ ಪ್ರಕಾರ ಸ್ವಲ್ಪ ಹೈಫೈ ಲೈಫ್ ಅನ್ನ ಲೀಡ್ ಮಾಡ್ತಿರೋರಿಗೆಲ್ಲ ಒಳ್ಳೆ ವ್ಯೂಸ್ ಬರ್ತದೆ. ನೀವು ಯೂಟ್ಯೂಬ್ ಅನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಕೇಳಿದ್ರಲ್ವಾ, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ ಒಮ್ಮೆ, ಯೂಟ್ಯೂಬ್ ಅನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಚಾನೆಲ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಇಲ್ಲ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಸಾಕಷ್ಟು ವಿಡಿಯೋ ಇದೆ. ಅಂದ್ರೆ ಯೂಟ್ಯೂಬ್ ಅನ್ನ ಹೇಗೆ ಓಪನ್ ಮಾಡೋದು ಇದ್ರ ಬಗ್ಗೆ ಎಲ್ಲಾನು ತುಂಬಾ ವಿಡಿಯೋಸ್ ಇದೆ, ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗ್ತದೆ. ಇದನ್ನ ಒಂದು ಸೈಡ್ ಇನ್ಕಮ್ ಆಗಿ ತಗೊಳ್ತೀನಿ ಅಂತಂದ್ರೆ ಓಕೆ. ಇನ್ನ ನೀವು ಹೇಳ್ಬಹುದು, ಇಲ್ಲ ವಿದ್ಯಾ ಅವರೇ ತುಂಬಾ ಜನ ಯೂಟ್ಯೂಬ್ ಇಂದ ಅರ್ನಿಂಗ್ಸ್ ಮಾಡ್ಬಿಟ್ಟು ಸೈಟ್ ತಗೊಂಡ್ರು, ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಅವ್ರ ಲೈಫ್ ಎಲ್ಲ ಸೆಟ್ಲ್ ಆಯ್ತು ಅಂತೆಲ್ಲ ನೀವು ಹೇಳ್ಬಹುದು. ನಿಜವಾಗ್ಲೂ ಹೌದು, ಖಂಡಿತ ಹೌದು, ಇದನ್ನ ನಾನು ಕೂಡ ಒಪ್ಕೊಳ್ತೀನಿ. ನಾನು ಆಗ್ಲೇ ಹೇಳ್ದಾಗ್ಲೇ ಲಕ್ಕು, ಇದು ಒಂಥರ ಲಕ್ಕು ಅಂತಾನೆ ಹೇಳ್ಬಹುದು ಈ ಪ್ಲಾಟ್ಫಾರ್ಮು. ನನ್ನ ಅರ್ನಿಂಗ್ಸ್ ಅನ್ನ ನಾನು ಇವತ್ತು ರಿವೀಲ್ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾನು ಎರಡು ತಿಂಗಳಿಗೆ ಮೂರ್ ತಿಂಗಳಿಗೆ ಸ್ಯಾಲ್ರಿ ತಗೊಳ್ತಾ ಇದ್ದೀನಿ. ಏನಕ್ಕೂ ಕೂಡ ಸಾಕಾಗ್ತಾ ಇಲ್ಲ ನನ್ಗೆ. ಐದ್ ಸಾವಿರ, ಆರ್ ಸಾವಿರ, ಎಂಟ್ ಸಾವಿರ ಈ ತರ ವ್ಯೂಸ್ ಆದ್ರೂನು ಕೂಡ ನಾನು ಎರಡ್ ತಿಂಗಳಿಗೆ ಈ ತರ ಪೇಮೆಂಟ್ ತಗೊಳ್ತಾ ಇದ್ದೀನಿ ಅಲ್ವಾ. ಇವಾಗ ಹೊಸದಾಗಿ ಬರೋರಿಗೆ ಸ್ಟಾರ್ಟಿಂಗ್ ಅಲ್ಲಿ ವ್ಯೂಸ್ ಆಗೋದಿಲ್ಲ, ತೌಸಂಡ್ ವ್ಯೂಸ್ ಈ ತರ ಎಲ್ಲ ಆಗ್ತದಲ್ವಾ, ಅಂತವ್ರೆಲ್ಲ ಸ್ವಲ್ಪ ಕಷ್ಟ ಪಡ್ಬೇಕು, ಮೂರ್ನಾಲ್ಕು ತಿಂಗಳಿಗೆ ಒಮ್ಮೆ ಪೇಮೆಂಟ್ ತಗೊಳ್ಬೇಕಾಗ್ತದೆ. ಇತ್ತೀಚೆಗೆ ನಾನ್ ನೋಡಿದ ಪ್ರಕಾರ ಯೂಟ್ಯೂಬು ರೆಕಮೆಂಡೇಶನ್ ಅನ್ನ ಕಡಿಮೆ ಮಾಡಿದೆ ನನ್ನ ಪ್ರಕಾರ. ತುಂಬಾ ಜನ ಇದನ್ನ ಒಪ್ಕೊಳ್ತಾರೆ ಹೌದು ಅಂತ ಹೇಳ್ಬಿಟ್ಟು. ನಮ್ಮ ಚಾನಲ್ ಅಂತಲ್ಲ, ಸಾಮಾನ್ಯವಾಗಿ ಎಲ್ಲರ ಚಾನಲ್ದು ಕೂಡ ನೋಟಿಫಿಕೇಶನ್ ಹೋಗೋದನ್ನ ಕಡಿಮೆ ಮಾಡಿದೆ.
ಯಾಕೆ ಈ ತರ ಆರ್ ಪಿ ಎಂ ಮತ್ತೆ ವ್ಯೂಸ್ ಎಲ್ಲ ಡೌನ್ ಆಗಿದೆ ಗೊತ್ತು? ಯೂಟ್ಯೂಬ್ ಅಲ್ಲಿ ಬೋನಸ್ ಪ್ರೋಗ್ರಾಮ್ ಅಂತ ಹೊಸದಾರಿಂದ ಬಿಟ್ಟಿದ್ದಾರೆ, ಅದಕ್ಕೋಸ್ಕರನೇ ಈ ತರ ಡೌನ್ ಆಗಿದೆ. ಆ ಬೋನಸ್ ಫೀಚರ್ ಅನ್ನ ಯಾರು ಯೂಸ್ ಮಾಡ್ತಿದಾರಲ್ಲ ಅವ್ರಿಗೆ ಮಾತ್ರ ಜಾಸ್ತಿಯಾಗಿ ರೆಕಮೆಂಡೇಶನ್ ಕೊಡ್ತಾರೆ. ಅಫಿಷಿಯಲಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಅದು. ಕೆಲವೊಬ್ರು ಹಂಡ್ರೆಡ್ ಡಾಲರ್ ಅಂದ್ರೆ ಎಷ್ಟು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಂಡ್ರೆಡ್ ಡಾಲರ್ ಅಂದ್ರೆ ಎಂಟು ಸಾವಿರ ಚಿಲ್ಲರೆ ಏನೋ ಆಗ್ತದೆ.
ಅಷ್ಟೇ.
ಅದರಲ್ಲಿ ಇಪ್ಪತ್ತು ಡಾಲರ್ ಮೂವತ್ತು ಡಾಲರ್ ಅಂದ್ರೆ ನೀವು ಲೆಕ್ಕ ಹಾಕಿ ನಾಲ್ಕು ಸಾವಿರ, ಎರಡು ಸಾವಿರ, ಒಂದ್ ಸಾವಿರ.
ಅಷ್ಟೇ. ಅಂದ್ರೆ ಆ ಬರೋ ದುಡ್ಡಲ್ಲಿ ಅಂದ್ರೆ ಅಷ್ಟು ತಿಂಗ್ ಎರಡ್ ಮೂರ್ ತಿಂಗಳ ಬಿಟ್ಕೊಂಡ್ ಬರ್ತದಲ್ವಾ, ನನ್ನದೇ ಆದಂತಹ ಚಿಕ್ಕ ಪುಟ್ಟ ಎಲ್ಲ ಅಂದ್ರೆ ಖರ್ಚುಗಳಿರ್ತದೆ. ಏನ್ ನನ್ ತೀರಾ ಶಾಪಿಂಗ್ ಮಾಡ್ತೀನಿ ಅಂತಲ್ಲ, ಶಾಪಿಂಗ್ ಅಂತಲ್ಲ, ಏನೇನೋ ಸ್ವಲ್ಪ ಖರ್ಚುಗಳೆಲ್ಲ ಇರ್ತದೆ, ಅದಕ್ಕೆಲ್ಲ ಹೋಗ್ಬಿಡ್ತದೆ ಈ ತರ. ಇರ್ಲಿ, ಪರವಾಗಿಲ್ಲ. ಇನ್ ಮುಂದೆ ಆದ್ರೂನು ಕೂಡ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ಬಿಟ್ಟು ಸ್ವಲ್ಪ ನಾನು ಕೂಡ ಎದ್ದೇಳ್ಬೇಕು ಅಂತ ಅನ್ಕೊಂಡಿದೀನಿ. ತುಂಬಾ ಡೌನ್ ಇದೆ, ಇಷ್ಟು ಡೌನ್ ಫಾಲೋ ನಾನು ಯಾವತ್ತೂ ಕೂಡ ನೋಡಿರ್ಲಿಲ್ಲ. ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಜುಲೈಯಿಂದ ನನ್ಗೆ ಸ್ಟಾರ್ಟ್ ಆಗಿತ್ತು, ಅದೇನೋ ಗೊತ್ತಿಲ್ಲ. ಈ ಎರಡ್ ಸಾವಿರದ ಇಪ್ಪತ್ತೈದು ಬಂದ್ರು ಸರಿ ಹೋಗ್ಲಿಲ್ಲ, ಮುಂದೆ ಸರಿ ಹೋಗ್ತದೆ ಎಲ್ಲಾನು ಕೂಡ. ಒಳ್ಳೆ ದಿನಗಳು ಬರ್ತದೆ ನಿಜಕ್ಕೂ ಕೂಡ. ಅಂದ್ರೆ ಒಳ್ಳೊಳ್ಳೆ ವಿಡಿಯೋಸ್ ಅನ್ನ ನಾನು ಕೂಡ ಮಾಡ್ತೀನಿ. ನೋಡೋಣ, ಒಂದು ಹೋಪ್ ಇದೆ ನನ್ಗೆ. ಒಂದಿಷ್ಟು ಅಂದ್ರೆ ಚರ್ಚೆಗಳೆಲ್ಲ ನಡೀತಾ ಇದೆ, ನೋಡೋಣ. ಎಲ್ಲಾದ್ರೂ ಹೊರಗಡೆ ಹೋದ್ರೆ, ಟ್ರಿಪ್ ಹೋದ್ರೆ ಎಲ್ಲ ಒಳ್ಳೊಳ್ಳೆ ವ್ಲಾಗ್ಸ್ ಅನ್ನ ಮಾಡ್ತೀನಿ.
ಟ್ರಿಪ್ ಹೋಗೋ ಪ್ಲಾನ್ ಕೂಡ ಇದೆ.
ಹ್ಮ್ ನೋಡೋಣ, ಪ್ಲಾನ್ ಕೂಡ ನಡೀತಾ ಇದೆ. ಇನ್ನ ಒಂದು, ನೀವು ಯಾರೇ ಯೂಟ್ಯೂಬಿಗೆ ಬರ್ತೀನಿ ಅಂತಂದ್ರೆ ಮೊದ್ಲಿಗೆ ಯಾವ್ದಕ್ಕೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಇದು ನನ್ನ ಒಪಿನಿಯನ್. ಅಂದ್ರೆ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ನಿಮ್ಗೆ ಚಾನಲ್ ಮೊನಿಟೈಸೇಷನ್ನೇ ಆಗ್ತಾ ಇಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ಲ, ಸಬ್ಸ್ಕ್ರೈಬರ್ ಬರ್ತಾ ಇಲ್ಲ ಅಂತಂದ್ರೆ ನಿಮ್ಗೆ ಕಷ್ಟ ಆಗ್ತದೆ. ಮೊದ್ಲಿಗೆ ಯಾವ್ದಕ್ಕೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಿಮ್ಗೆ ಚಾನಲ್ ಮೊನಿಟೈಸೇಷನ್ ಆದ ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇವಿಷ್ಟನ್ನ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹತ್ತು ಮುಕ್ಕಾಲಾಯ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.